ಇಲ್ಲಿ ರಾಮಚಂದ್ರ ದೇವರು ತಾವು ವಿಶ್ವಾಮಿತ್ರರ ಜೊತೆಗೆ ರಾಮಚಂದ್ರ ದೇವರು ವಿಶ್ವಾಮಿತ್ರರ ಜೊತೆಗೆ ತಾವು ಆ ಸಿದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಯಜ್ಞ ನಿರ್ವಿಘ್ನವಾಗಿ ನಡೆಯುವಂತೆ ಮಾಡಿ ತಾಟಕ ಹಾಗೂ ಸುಬಾಹುವನ್ನು ಸಂಹರಿಸಿ ಮಾರೀಚನನ್ನ ದೂರಕ್ಕೆ ಎಸೆದು ಅಲ್ಲಿಂದ ಋಷಿಮುನಿಗಳ ಮುಖಾಂತರ ತಾವು ವಿಷಯವನ್ನು ಕೇಳಿ ಇಲ್ಲಿ ಸೀತೆಯ ಸ್ವಯಂವರ ನಡೆಯುವಂತಹದ್ದು ಇದೆ, ದೊಡ್ಡ ಯಜ್ಞ ನಡೆಯುವಂತಹದ್ದು ಇದೆ ಅಂತನ್ನುವುದಾಗಿ ಕೇಳಿ ಎಲ್ಲ ಋಷಿಮುನಿಗಳ ಜತೆಗೆ ವಿಶ್ವಾಮಿತ್ರರ ಜೊತೆಗೆ ರಾಮಲಕ್ಷ್ಮಣರು ಇಲ್ಲಿಗೆ ಬರ್ತಾರೆ. ರಾಮಲಕ್ಷ್ಮಣರು ಇಲ್ಲಿಗೆ ಬಂದಾಗ ಆಗ ಅಹಲ್ಯೆ ಇಲ್ಲಿ ಕಲ್ಲಾಗಿ ಇರ್ತಾಳೆ. ಕಲ್ಲಾಗಿ ಇರ್ತಾಳೆ ಅಂತನ್ನುವುದಕ್ಕೆ ಕಲ್ಲಿನಂತೆ ನಿಶ್ಚೇಷ್ಟಳಾಗಿ ಇರ್ತಾಳೆ ಅಂತನ್ನುವುದು ಹೆಚ್ಚು ವ್ಯಾಖ್ಯಾನಕಾರರ ಅಭಿಪ್ರಾಯವಿದೆ. ಹಾಗೆ ಕಲ್ಲಿನಂತೆ, ಪೂರ್ಣ ಕಲ್ಲಾಗಿ ಅಂತ ಅಭಿಪ್ರಾಯವಲ್ಲ, ಕಲ್ಲಿನಂತೆ ನಿಶ್ಚೇಷ್ಟಳಾಗಿ ಅವಳು ಇರ್ತಾಳೆ. ಆಗ ಅವಳನ್ನ ಶ್ರೀರಾಮಚಂದ್ರ ದೇವರು ಕೇವಲ ಸ್ವದರ್ಶನಾತ್ ಮಾನುಷತಾಮುಪೇತಾಂ, ಕೇವಲ ರಾಮಚಂದ್ರ ದೇವರು ತಾವು ನೋಡಿದ ಮಾತ್ರಕ್ಕೆ, ತಮ್ಮ ದರ್ಶನದ ಮಾತ್ರಕ್ಕೆ ಅವಳು ಮತ್ತೆ ಹೆಣ್ಣಾದಳು, ಅಂದ್ರೆ ಸ್ತ್ರೀಯಾದಳು ಅಂತ.
ಪಾದಸ್ಪರ್ಶ ಅಂತ ಹೇಳ್ತಾರೆ.
ಅದೇ ಕೆಲವು ಪುರಾಣಗಳಲ್ಲಿ ಹಾಗೂ ಇದೆ, ನರಸಿಂಹ ಪುರಾಣ ಇತ್ಯಾದಿ, ಪದ್ಮಪುರಾಣ, ಅನೇಕ ಪುರಾಣಗಳಲ್ಲಿ ಪಾದಸ್ಪರ್ಶ ಅಂತ ಇದೆ. ಕಲ್ಪಾಂತರ ಭೇದೇನ ವ್ಯವಸ್ಥೆಯನ್ನು ವ್ಯಾಖ್ಯಾನಕಾರರು ಮಾಡಿದ್ದಾರೆ. ಅಂದರೆ ಎರಡೂ ಕಥೆಯೂ ನಿಜ, ಆದರೆ ಹೆಚ್ಚು ಕಲ್ಪದಲ್ಲಿ ದರ್ಶನದಿಂದಲೇನೆ ಆದದ್ದು. ಆದ್ದರಿಂದಾಗಿ ಶ್ರೀಮದಾಚಾರ್ಯ ಅದನ್ನು ಉದಾಹರಣೆ ಮಾಡಿದ್ದಾರೆ. ಅಂದರೆ ಆ ಕಥೆಯೂ ವಾಸ್ತವನೇ, ಬೇರೆ ಕಲ್ಪದಲ್ಲಾಗಿದೆ. ಆದರೆ ಒಂದು ಮಾತು ಆಚಾರ್ಯರು ಹೇಳುವಂತೆ ಬಹುಕಲ್ಪಾನುಸಾರೇಣ ನಿರ್ಣಯೋಯಂ ಅಯೋದಿತಃ ಅಂತ ನಿರ್ಣಯದಲ್ಲಿ ಹೇಳ್ತಾರೆ. ಬಹುಕಲ್ಪದಲ್ಲಿ ಯಾವ ಕಥೆಯಾಗಿದೆ ಅದನ್ನು ನಾವು ಹೇಳ್ತೀವಿ ಅಂತ ಶ್ರೀಮದಾಚಾರ್ಯ. ಹಾಗಾಗಿ ಬಹುಕಲ್ಪದಲ್ಲಿ ದರ್ಶನದಿಂದಲೇನೆ ಶಾಪಮೋಚನ, ಕೆಲವು ಕಲ್ಪದಲ್ಲಿ ಪಾದಸ್ಪರ್ಶದಿಂದಲೂ ಮೋಚನ ಇದೆ. ಆ ಕಥೆಯೂ ವಾಸ್ತವವೇ, ಅದೇನು ಸುಳ್ಳಲ್ಲ, ಬೇರೆ ಕಲ್ಪದಲ್ಲಿ ಆದದ್ದಷ್ಟೇ. ಹೀಗೆ ವ್ಯವಸ್ಥೆಯನ್ನ ಮಾಡಿ ಕೊಡ್ತಾರೆ. ಇಲ್ಲಿ ನಾವು ಕಾಣುವಂತಹದ್ದು ಎರಡು ಮೂರು ಪ್ರಶ್ನೆಗಳು ಬಹಳ ಅದ್ಭುತವಾಗಿ ಕೆಲವು ವ್ಯಾಖ್ಯಾನಕಾರರು ನಮಗೆ ಅದರ ವಿಷಯವನ್ನು ತಿಳಿಸ್ತಾರೆ. ಮೊದಲಿಗೆ ಅಹಲ್ಯೆಗೆ ಶಾಪ ಆದರೂ ಯಾಕೆ ಬಂದಿತ್ತು ಅಂತ. ಅಹಲ್ಯೆ ಅವಳು ಮತ್ತೆ ಇಂದ್ರನ ಒಂದು ಸಂಪರ್ಕವನ್ನು ಪಡೆದಳು. ಹಾಗಾಗಿ ಅಹಲ್ಯೆಗೆ ಗೌತಮರು ಶಾಪ ಕೊಟ್ಟರು. ಕಥಾ ಹೀಗೆ ಇರುವಂತಹದ್ದು. ಇಂದ್ರ ಗೌತಮರ ಆಶ್ರಮಕ್ಕೆ ತಾನು ಬರ್ತಾನೆ. ಗೌತಮರು ಆಚೆ ಹೋದಂತಹ ಸಂದರ್ಭದಲ್ಲಿ ಗೌತಮರ ವೇಷವನ್ನ ಹಾಕಿಕೊಂಡು ಇಂದ್ರ ತಾನು ಬರ್ತಾನೆ. ಇಂದ್ರ ತಾನು ಬಂದು ಮತ್ತೆ ಅವಳನ್ನ ಅವಳನ್ನ ರಮಿಸ್ತಾನೆ. ರಮಿಸಿದಾಗ ಆ ಸಂದರ್ಭದಲ್ಲಿ ಅವಳ ಸಂಘದಿಂದಾಗಿ ಮತ್ತು ಇಂದ್ರ ತಾನು ಗೌತಮರು ಬರುವುದರೊಳಗೆ ತಿರುಗಿ ಹೋಗಿಬಿಡ್ತಾನೆ. ಈ ವಿಷಯ ಗೌತಮರಿಗೆ ಗೊತ್ತಾಗತ್ತೆ. ಮಹಾ ದೊಡ್ಡ ಋಷಿಗಳು ಗೌತಮರು. ಇಂದ್ರನ ಇಂದ್ರನ ಪ್ರದರ್ಶನವಾಗಿದೆ ಗೌತಮನ ಹೆಂಡತಿಗೆ ಅಂತನ್ನುವುದಾಗಿ ಗೊತ್ತಾಗಿ ಅಹಲ್ಯೆಗೆ ಶಾಪ ಕೊಡ್ತಾರೆ. ಇಲ್ಲಿ ಒಂದು ವಿಚಾರ, ಅಹಲ್ಯೆಗೆ ಶಾಪವನ್ನ ಕೊಡಬೇಕಾದರೆ ಅಹಲ್ಯೆಯ ಅಪರಾಧವಿದ್ದರೆ ತಾನೇ ಅಹಲ್ಯೆಗೆ ಶಾಪವನ್ನು ಕೊಡಬೇಕು, ಗೌತಮರಂತಹ ಋಷಿಗಳು. ಹಾಗಾದರೆ ಅಹಲ್ಯೆಯಲ್ಲಿ ಏನಾದರೂ ದೋಷವಿತ್ತಾ ಅಂತನ್ನುವುದಾಗಿ ಒಂದು ಪ್ರಶ್ನೆಯನ್ನ ವ್ಯಾಖ್ಯಾನಕಾರರು ಮಾಡಿಕೊಂಡು ಹೇಳ್ತಾರೆ. ಅಲ್ಲಿ ಹೇಳ್ತಾ ಅಲ್ಲಿ ಒಂದು ಮಾತನ್ನು ಹೇಳುವಂತಹದ್ದು, ಅಲ್ಲಿ ಕಿಂಚಿದ ಮುನಿರೂಪಧರಂ ಜ್ಞಾತ್ವಾ ಸಹಸ್ರಾಕ್ಷಂ ತಥಾಪಿ ಸಾ ಪತಿಂ ಚಕಾರ ದುರ್ಮೇಧ ದೇವರಾಜ ಕುತೂಹಲ. ಬಹಳ ಚೆನ್ನಾಗಿರುವಂಥ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಅಹಲ್ಯೆಯ ಮನಸ್ಸಿನಲ್ಲೂ ಕೂಡ ಅದು ಮುಂಚೆ ಗೊತ್ತಿತ್ತು, ಅವನು ಇಂದ್ರನೇ ಬಂದಿದ್ದಾನೆ ಅಂತನ್ನುವುದಾಗಿ ಗೊತ್ತಿತ್ತು. ಆದ್ದರಿಂದಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಈ ಮಾತನ್ನು ಹೇಳ್ತಾರೆ. ಆದ್ರಿಂದಾಗಿ ಕಿಂಚಿತ್ತಾದಂತಹ ಅವಳಿಗೆ ಆ ಜ್ಞಾನ ಇದ್ದದ್ದರಿಂದಾಗಿ ಗೌತಮರು ಕೊಟ್ಟಂತಹ ಶಾಪ ಇದು ಅತ್ಯಂತ ಮತ್ತೆ ಯುಕ್ತವಾದದ್ದು. ಇದರ ಮೇಲೆ ಮತ್ತೆ ಇಂದ್ರ ಹಾಗಾದರೆ ಕಾಮುಕನಾದನ ಅಂತನ್ನುವುದಾಗಿ, ದೊಡ್ಡ ದೇವತೆಯಾದ ಇಂದ್ರ ಅವನು ಕಾಮುಕನಾಗ್ತಾನ ಅಂತನ್ನುವುದಾಗಿ ಪ್ರಶ್ನೆ ಒಂದು ಪ್ರಶ್ನೆಯನ್ನ ಮಧುಸೂದನ ಭಿಕ್ಷುಗಳು ಮಾಡಿರೋದು ತುಂಬ ಚೆನ್ನಾಗಿದೆ ಈ ಮಾತು ವ್ಯಾಖ್ಯಾನದ ವಿಷಯ. ಅಲ್ಲಿ ಹೇಳ್ತಾರೆ, ಕುರ್ವತಾ ತಪಸೋ ವಿಘ್ನಂ ಗೌತಮಸ್ಯ ಮಹಾತ್ಮನಃ ಕ್ರೋಧಮುತ್ಪಾದ್ಯ ಕಿಂ ಮಯಾ ಸುರಕಾರ್ಯಮಿದಂ ಕೃತಂ ಶಾಪಮೋಕ್ಷೇಣ ಮಹತಾ ತಪಃ ಅಸ್ಯಾಹ ಅಪಹೃತಂ ಮಯಾ. ಇದು ಕೂಡ ಬಾಲಕಾಂಡದಲ್ಲಿ, ವಾಲ್ಮೀಕಿ ರಾಮಾಯಣ ಬಾಲಕಾಂಡದ ವಚನದ ಪ್ರಕಾರ ಹೇಳ್ತಾರೆ. ಇಂದ್ರ ತಾನು, ಇನ್ನೊಂದು ಮಾತು ಬಹಳ ಚೆನ್ನಾಗಿದೆ, ಅಹಲ್ಯ ಋಷಿಪತ್ನಿ, ಶಚಿ ಇಂದ್ರಪತ್ನಿ. ತಾರತಮ್ಯಾನುಸಾರವಾಗಿ ಎಷ್ಟೆಷ್ಟು ಉತ್ತಮರಾಗ್ತಾರೋ ಅಷ್ಟಷ್ಟು ಎಲ್ಲ ಗುಣಗಳು ಹೆಚ್ಚಾಗತ್ತೆ. ಹಾಗಾದರೆ ರೂಪಾದಿ ಗುಣಗಳು ಕೂಡ ಶಚಿಯಲ್ಲೇ ಅತ್ಯಧಿಕವಾಗಿ ಇರಬೇಕಾದಾಗ ಅಹಲ್ಯೆಯಿಂದ ಮೋಹಿತನಾಗುವ ಅಗತ್ಯ ಇಂದ್ರನಿಗೆ ಇರಲಿಲ್ಲ. ಅಹಲ್ಯೆ ಇಂದ್ರ ಇಂದ್ರ ಯಾಕೆ ತಾನು ಮೋಹಿತನಾಗಬೇಕು? ಮೋಹಿತನಾಗುವ ಕಾರಣವೇ ಇರಲಿಲ್ಲ. ಮತ್ತು ಹಾಗಾದರೆ ಮೋಹಿತನಾದಂತೆ ಮಾಡಿದ್ನಲ್ಲ ಅಂತಂದರೆ ಅದಕ್ಕೆ ಈ ವಾಲ್ಮೀಕಿ ರಾಮಾಯಣದ ವಚನವನ್ನು ಕೊಟ್ಟು ಆಚಾರ್ಯರು, ಅದರ ವ್ಯಾಖ್ಯಾನಕಾರರು ಹೇಳ್ತಾರೆ, ಕುರುವತ ತಪಸ್ಸೋ ವಿಘ್ನಂ, ಗೌತಮರ ತಪಸ್ಸಿಗೆ ವಿಘ್ನ ಮಾಡಬೇಕು ಅಂತನ್ನುವುದಕ್ಕಾಗಿ ದೇವತಾ ಕಾರ್ಯ.